ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗಂತಾರ್ರಿ. ಮತ್ತ ಮೊಣಕಾಲ್ ತಳಗ ಬುದ್ಧಿ ಇಟ್ಕೊಂಡ ಹೆಣ್ಮಕ್ಳು ಇಷ್ಟು ದಿಮಾಕ್ ಮಾಡ್ತಾವು. ಮತ್ತ ಮೊಣಕಾಲ್ ಮ್ಯಾಗ ಏನಾರ ಬುದ್ಧಿ ಹೋತಂತಂದ್ರ ಏನಾಕತ್ತ ಅನ್ನೋದು ದೇವ್ರಿಗೆ ಗೊತ್ತ.
ಸುಮ್ ನನ್ನ ಸವಾಲಿಗೆ ಹಚ್ಚಿಬಿಡು ನನ್ನ.
ನೀ ಏನಂದಿ?
10 ರೂಪಾಯಿ ಒಂದ್ ಸತಿ, 20 ರೂಪಾಯಿ ಎರಡು ಸತಿ.
ಹಾ. ಏ, ಯಾರ್ದಾರ ಮರ್ಯಾದೆ ಕಳ್ದಿ ನಿನ್ನ ಅವನ. ನೀ ಏನ್ ಹೇಳಿದಿ? ನನಗೆ ಗಂಡ ಬೇಕವ ಅಂತ ಹೇಳಿದೇ ಇಲ್ಲ.
ಅಲ್ಲಿ ನೋಡಲ್ಲ, ಆಗ ಅಯ್ಯಪ್ಪ, ಇಲ್ಲಿ ನೋಡಲೆ, ನಿನ್ನ ಹೆಸರು ಬರ್ದು ಬೆಳ್ಸಿ ನನ್ನ ಕೆಲಸಕ್ಕ ನಡೆದ್ರ, ಬಳಸಿ ನನ್ನ ಕೆಲಸಕ್ಕ ನಡೆದ್ರ, ನೋಡ್ತಾನವ ಡೊಮವ ನನ್ನ, ನೋಡ್ತಾನವ ಡೊಮವ, ನೋಡ್ತಾನವ ಡೊಮವ ನನ್ನ, ನೋಡ್ತಾನವ ಡೊಮವ.
ಹಂಗ ಮಾಡಕ್
ನಮ್ಮ ಬಜೈಲ ಉಸಿರು ಜೈಲ, ನಮ್ಮ ಬಜೈಲ ಉಸಿರು ಜೈಲ, ಬಗತೈ ರಿಕ್ಷಾವಾಲ ವಾಟ್ ಮಜಿ ಬಗತೈ ರಿಕ್ಷಾವಾಲ, ಬಗತೈ ರಿಕ್ಷಾವಾಲ ವಾಟ್ ಮಜಿ ಬಗತೈ ರಿಕ್ಷಾವಾಲ. ಸಾಕಾತ್ ನೋಡ್ರಪ್ಪ, ಜೀವನಾನ ಸಾಕಾತ್ ನನಗ. ಯಾಕಂತ ಕೇಳ್ತೀರೇನ್ರಿ? ಇವನ್ ನೀ ಪಿಂಡ್ರಿ ಮಗ ನಮ್ಮ ಅಪ್ಪನ ಸಂಬಂಧ್ರಿ. ಪಟ್ಟ ಮನೆಗೆ ಬರೋದಿಲ್ರಿ, ಬರೇ ಸಾವ್ಕಾರ ಮನ್ಯಾಗ ಇರ್ತಾನ. ಸಾವ್ಕಾರ ಮನ್ಯಾಗ ಯಾವ್ದಾರ ಒಂದು ಸ್ಟೆಪ್ನಿ ಗಿಪ್ನಿ ನೋಡ್ಯಾನ ಅನ್ನೋ ಅನ್ಸತ್ ನನಗ. ಒಟ್ಟ ಮನಿ ಮಠ ಎಲ್ಲ ಮಾರ್ಕೊಂಡ ಬಿಟ್ಟಾರ. ಅಲ್ರಿ, ವಯಸ್ಸಿಗೆ ಬಂದ ಮಗಳದಳ, ಆಕಿಗೆ ಒಂದ ಗಂಡು ನೋಡಿ ಮದ್ವಿ ಮಾಡ್ಬೇಕು ಅನ್ನೋ ಕಬ್ರ ಬ್ಯಾಡ್ರಿ ನಮ್ಮ ಅಪ್ಪಗ. ಬರೇ ಸಾವ್ಕಾರ ಮನ್ಯಾಗ ಇರ್ತಾನ. ಇವತ್ತು ಬಿಡುದಲ್ಲ ನಾನು. ಸೀದಾ ಸಾವ್ಕಾರ ಮನೆಗೆ ಹೋಗಿ ಸಾವ್ಕಾರನ ಎದಿ ಮ್ಯಾಗ ಅಂಗಿ ಹೊಡೆದು, ಏ ಸಾವ್ಕಾರ್ರೆ, ನಮ್ಮ ಅಪ್ಪನ್ ಕೊಟ್ ಕಳ್ಸಂತಿನ್ನ. ಹಂಗ ಅನ್ನೋದಿಲ್ಲಪ್ಪ. ಯಪ್ಪ, ನನ್ನ ರೇಪ್ ಮಾಡಿದ್ರೆ ಏನು ಹೊಯ್ಕೊಲ್ಯಾನ? ಸಾವ್ಕಾರ ಅದ ನಾವ, ಇಡೀ ಊರಿಗೆ ಸಾವ್ಕಾರವ. ಹಂಗೆಲ್ಲ ಅನ್ನೋದಿಲ್ಲ. ನಮ್ಮ ಅಪ್ಪನ ಕರ್ಕೊಂಡ್ ಬಂದ್ರ ಆತ್. ಇವತ್ತು ಬಿಡುದಿಲ್ಲ, ಇವತ್ತು ಬಿಡುದಿಲ್ಲ, ನಮ್ಮ ಅಪ್ಪನ ಕರ್ಕೊಂಡ್ ಬರ್ತಾನ.
ತಡೀರಿ, ಒಂದ ನಿಮಿಷ, ಫೋನ್ ಬಂದತ್ರಿ, ಫೋನ್ಯಾಗ ಮಾತಾಡ್ತೇನೆ.
ಯಾವ್ದು ಸಿಮ್? ಜಿಯೋನ?
ಹಲೋ ರೀ ಯವ್ವ, ಆರಾಮದಿಯಾ? ನಾನು ನೀನು ಬೇಷಾಗಿ ಭೇಟಿಯಾಗಿ ಭಾಳ ದಿವಸ ಆತ್ ನೋಡು.
ಅದ ಅಂತೀನಿ ನಾ ಹೇಳಿದ್ ನಿನ್ನ ಸ್ಟೆಪ್ನಿ.
ಇಲ್ಲ, ಗೌಡ್ರು ಹೊರಗೆ ಹೋಗ್ಯಾರ, ಯಾರೂ ಇಲ್ಲ ಅಂತ ಹೇಳಿ ಫೋನ್ ಹಚ್ಚಿದ್ನಿ. ಹ್ಞೂ, ನನ್ನ ಮಗಳು ಒಬ್ಬಾಕಿ ಬಂದಾಳವ್ವ. ಈಗ ಮೊದಲು ಸಣ್ಣಕ್ಕಿತ್ತವ, ಮಾತಾಡ್ತಿದ್ವಿ, ನಡುತ್ತಿತ್ತ.
ಈಗ ದೊಡ್ಡಾಗ ಇಲ್ಲ.
ಈಗ ಅಕ್ಕಿ ದೊಡ್ಡಾಕಿ ಆಗ್ಯಾಳ, 23 ಆಗ್ಯಾವ ವಯಸ್ಸ. ಮತ್ತು ಆಕಿಗೂ ಮದುವೆ ಮಾಡ್ಬೇಕು, ಎಲ್ಲ ತಿಳುತ್ತ. ನಾವಿಬ್ರು ಹಿಂಗೆ ಮಾತಾಡೋದು ಚಲೋ ಆಕತ್ತನ. ಈಗ ಫೋನ್ ಇಡ, ಹಿಂದಾಗಡೆ ಹಚ್ತೀನಿ. Love you.
ನಿನ್ನ ಕುಣಿಯಾಗಿಟ್ಟು ಕುಣ್ಕೊಂತ ಬರ್ಲಿಲ್ಲ ಮುದಕ. ಎಟ್ರ ತಿಂಡಿ ಅವದಿ ನೋಡ್ ನೀನ್. ಅಲ್ಲ, ಗೋರಿಗೆ ಹೋಗಿ ಸನ್ಯಾಕ ಬಂದಿ ಮೊಬೈಲ್ನಾಗ ಮಾತಾಡಕತ್ಯ.
ಏನು ಮಾಡೋದವ ಮಗಳ, ನಿಮ್ಮವ್ವ ಒಬ್ಬಾಕಿ ಇನ್ನೂ ಮಟ್ಟ ಇತ್ತಂದ್ರೆ ಹೆಂಗಾರ ಹಾಕಿತ್ತ. ಆ ಮಾರುತೇಶ್ವರ ಏನ್ ಮಾಡುದು? ನಾನು ಹಣೆ ಬಾರಿ ಚಲೋ ಇಲ್ಲವ, ದೌಡ್ ಕರ್ಕೊಂಡ್
ವಾ ವಾ ವಾ.
ನೀ ಏನೋ ಹಗರ್ ಬೀಜ ಅಲ್ಲ, ನೀ ಸಿಡದ ಬೀಜ ನೀ.
ಅಂದಲ್ಲೇ ನೀನ್ ಜೋಡಿ ಬಂದಿನ ಇಲ್ಲಿ ನಿನ್ನಂತ ಇನ್ನೊಂದ್ ಎರಡು ಮೂರು ತೆಗಿಬೇಕು ಅನ್ನೋದಿತ್ತ. ಏನು ಮಾಡೋದು ಮಗಳ, ಟೈಮ್ ಸರಿ ಇಲ್ಲ.
ಹೌದ, ತೆಗ್ಯಾವ ಬಿಡ ನೀ ಬೆಟ್ರಿ, ಇನ್ನೂ ನಾಲ್ಕು ನಾಲ್ಕು ತೆಗಿತಾನ, ಅಟ್ಟು ಮಂದಿ ಇಟ್ಟಾನ ಅವನು.
ಕೇಳ್ತೇನವ, ನಿಮ್ಮ ಅಪ್ಪನ ಹವಾ ಬಾಳ ಐತಿ, ಇರ್ಲಿ ಬಿಡು ತಂಗಿ.
ಹಾ ನೋಡಲ್ಲ ನೋಡಲ್ಲ ಅವ ಹೆಂಗ್ ಚಾಯ್ಸ್ ಹೆಂಗ್ ಎದ್ ನಿಂತಾನ ನೋಡಲ್ಲಿ.
ಹೌದ್ವಿ ಮತ್ತ ಅಲ್ವಿ ಮಣ್ಣು ಮಗಳನ ಹಿಂಗದಾಳ ಅಂದ ಮ್ಯಾಲೆ ಮತ್ತ
ಅವ್ರು ಇರಾಕ ಸಾಧ್ಯ ಇಲ್ಲಂತೆ.
ಹೆಂಗ್ ವಿಚಾರ ಮಾಡ್ತೀಯವ್ವ, ಹೆಂಗ್ ವಿಚಾರ ಮಾಡ್ತೀಯ?
ಹ್ಞೂ ಹೇಳು ಹೇಳು, ಏನೋ ಹೇಳಕ.
ಇರ್ಲಿ. ಮತ್ತ ಯಾಕವ್ವ ಹಾಡ್ದ, ಎಲ್ಲಿಗೆ ಹೊಂಟಿದ್ದಿ?
ಹಾ ಕಬಡ್ಡಿ ಆಡಕ್ ಹೊಂಟಿದ್ದೆ.
ಹೌದಾ?
ಮಸಲೇ ಬಾಯಿನ ಎಲ್ಲಿಗೆ ಹೊಂಟಿದ್ದೆ ಅಂತ ಕೇಳ್ತಿಲ್ಲ ನೀನ್, ಅವ್ನ ಹೆಣ ಎತ್ತಲಿ. ಯಪ್ಪ ನಿನ್ನ ಕರ್ಕೊಂಬರಕಂತ ಸಾವ್ಕಾರ ಮನಿಗೆ ಹೊಂಟಿದ್ದೆ.
ಅಯ್ಯೇ ಹೌದವ್ವ, ನಾನು ಕರ್ಕೊಂಬರಕ್ ಹೊಂಟ್ಯ? ಹಂಗಾದ್ರ ಬೇಷ ಆತ್ ನೋಡ್ಬೆ.
ನಿನಗೊಂದ್ ಸ್ವಲ್ಪ ಖಬರ್ ಗಿಬರ್ ಐತು ಏನ್ ಎಲ್ಲ ಬಿಟ್ಟ ನಿಂತೆ ಅದನ್ನ ಹೇಳು.
ಇಲ್ವಾ ಮತ್ತ ನಾ ಬಿಟ್ಟಿದ್ದಂದ್ರ ನೀನು ಬಿಟ್ಟಿಗೆ ಹೋಗ್ಬೇಕಾಕತಿ. ಇರ್ಲಿ, ಕಬರ್ ಐತಿ, ಸುಮ್ ಏನ್ ಮಾಡಕ್ಕಾಗುತ್ತಿಲ್ಲ. ಹಾಲಾದ ಚಪ್ಪಲ್ ಅಂತಾರಲ್ಲ ಹಂಗ
ಏನೇ ಚಪ್ಪಲ
ಹಂಗ ಇರ್ಲಿ. ಕಬರ್ ಐತವ, ಯಾಕೆ ಸ್ಟ್ರಾಂಗ್ ಮಾತಾಡಕತ್ತಿಲ್ಲ, ಏನಾಯ್ತು ಅಂತದು?
ಏನಾಯ್ತಂತ ಕೇಳಾಕತ್ತಿ ಅಲ್ಲಿ
ಅಳಬೇಡಿ ವಾಣಿ, ಅಳಬ್ಯಾಡ, ನನಗ ಹಂಗ ಹೇಳ, ತ್ರಾಸ ಬಾಳ ಆಕತ್ ನನಗ.
ಅಲ್ಲ. ನಾ ಹೇಳ್ತೀನಿ ತಡಿ, ನನ್ನ ತ್ರಾಸನ್ನ ಯಾರ ಮುಂದೆ ಹೇಳ್ಕೋಬೇಕು?
ಹೇಳ, ನಾನು ಮುಂದೆ ಹೇಳವ, ನಿಮ್ಮ ಅಪ್ಪ ಬದುಕಿನಲ್ಲಿನ
ನೀ ಅಲ್ಲೇ ಸ್ಟೆಪ್ನಿ ಜೊತೆ ಗುಸು ಗುಸು ಚಾಲಿ ಹಿಡಿಸಿ ನಿನ್ನ ಮುಂದೆ ಏನು ಹೇಳ?
ಇಲ್ಲವ. ಅದು ಇದ್ರು ನೀನು ಬರಿ ಹಂಗಲ್ಲ, ಹೆಂಗ ಮರಿಯಾಕತ್ತವ?
ಬಾಯಿನ ಏನಾಯ್ತ ಅಂತ ಕೇಳಾಕತ್ತಿಯಲ್ಲ ನಿಮ್ಮವನ.
ಹೊಟ್ಟಿನ ಹುಟ್ಟಿದ ಮಗಳ ಅಂದ್ಮೇಲೆ
ಅಲ್ಲ ಯಾವಾಗ ನೋಡ್ಬ್ರೆ ಸಾವ್ಕಾರ ಮನ್ಯಾಗ ಇರ್ತಿ, ಮರ್ಯಾಕ ಆಗುದಿಲ್ಲ ತಣ್ಣ ಹೇಳುತನಾರ.
ಮರ್ಯಾಕ ಆಗೋದಿಲ್ವಾ? ಹ್ಮ್ ಹೇಳುವ, ಹೇಳಿ ಹೇಳಿ ಹೇಳು.
ಯಪ್ಪ ಯಾವಾಗ್ಲೂ ಬರೀ ಸಾವ್ಕಾರ ಮನ್ಯಾಗ ಇರ್ತಿ, ಮನಿ ಮಟ್ಟನ ಮರ್ತು ಬಿಟ್ಟಿಯಲ್ಲ. ಮನ್ಯಾಗ ವಯಸ್ಸಿ ಬಂದ ಮಗಳದಾಳ ಅನ್ನೋದರ ಮರ್ತು ಬಿಟ್ಟೇನಿಯಪ್ಪ, ಮರ್ತು ಬಿಟ್ಟೇನ?
ಇವ ಮರ್ತಿಲ್ಲವ, ಮರ್ತಿಲ್ಲ. ಸದಾ ನಿನ್ನ ಬಗ್ಗೆ ನಾನು ಚಿಂತೆ ಮಾಡೇ ಮಾಡ್ತೀನಿ. ಇಂದಲ್ಲ ನಾಳೆ ಮದ್ವಿ ಮಾಡೇ ತಿರ್ತೀನಿ ಯವ್ವ. ಮತ್ತ ನಾನೇನು ಮದ್ವಿ ಮಾಡ್ಲಾರ ಮತ್ತಾರು ಮದ್ವಿ ಮಾಡ್ಬೇಕವ, ಮತ್ತಾರು ಮದ್ವಿ ಮಾಡ್ಬೇಕು? ನೋಡ್ತೀರ ಮಗಳ, ಮೊದಲ ನಾ ಲೀಡರ್ ಮನುಷ್ಯ ಅದೀನಿ. ನಿನ್ನ ಮದ್ವಿ ಅಗದಿ ಹೈ ಲೆವೆಲ್ದಾಗ ಸೂಪರ್ ಸೂಪರ್ ಅನ್ನೋಂಗ್ ಮಾಡ್ತೀನಿ.
ಅಯ್ಯ ನಂಗ ಅವ್ರ ಇವ್ರು ಬ್ಯಾಡಪ್ಪ ಅಲ್ಲಿಂತ ನೋಡ ಅಜ್ಜ.
ತಂಗಿ, ಈ ಅಜ್ಜ ಬೇಕಲ್ಲ, ಇದ್ದಿದ್ದು ಹೊಲ ಹೋಗ್ಲಿ.
ಹಾ
ತಂಗಿ, ನನ್ನ ಮಗಳು ಬಹಳ ಇಂಪಾರ್ಟೆಂಟ್ ನನಗ. ಆ ಅಜ್ಜನ ತಂದ್ರೆ ನಿನಗೆ ಕಟ್ತಾನೆ, ಬೇಕಾದಷ್ಟು ಹೋಗ್ಲಿ ರಾಕ್.
ನೋಡ ಮಗಳು ಬಾಳ ಇಂಪಾರ್ಟೆಂಟ್ ಅಂತ ಮುದುಕು ಕೊಟ್ಟು ಮದ್ವೆ ಮಾಡ್ತಾನಂತ.
ನೀನು ಅಂದಿಲ್ಲವ, ನೀ ಇಷ್ಟಪಟ್ಟಿದ್ದಕ್ಕೆ ನನಗೇನು ಹಚ್ಚೈತಿ? ನೀ ಇಷ್ಟಪಟ್ಟಿದ್ದು ಇಂಪಾರ್ಟೆಂಟ್. ನೀ ಮುದುಕನರೇ ಇಷ್ಟಪಡು, ಅದು ನನಗೆ ಬೇಕಾಗಿಲ್ಲ. ನೀ ಯಾರಂತ ಅವ್ರ ಜೋಡಿ ಮಾಡ್ತೀನಿ ಯವ್ವ?
ನೀ ಅಪ್ಪ ಅಲ್ಲಿ.
ಹಾ, ಪ್ರಿಂಟ್ ಮಿಸ್ಟೇಕ್ ಆಗೈತಿ, ನಮ್ಮ ರಾಮಣ್ಣ ತಪ್ಪ ಮಾಡ್ಯಾನ ನೋಡು. ಇನ್ನೊಂದ್ಸಲ ಚಾನ್ಸ್ ಸಿಕ್ಕ್ರ ಹಾಸಿದಾಗ ಬರ್ತೀನಂತ.
ನೋಡಪ್ಪ ನೋಡಪ್ಪ ಹೆಂಗ್ ಮಾಡ್ತೀನಿ ನೋಡು.
ಹೇಳುವ.
ನೀನು ದೊಡ್ಡವದಿ, ತಿಳ್ದಾವದಿ, ನಿನಗ ಬಿಟ್ಟಿದ್ದು.
ಹೌದು, ಅಂದಿನಿ.
ಮದ್ವಿ ಮಾಡ್ತೀವೋ ಬಿಡ್ತೀವೋ ಎಲ್ಲ ನಿನಗ್ ಬಿಟ್ಕೊಟ್ ವಿಷಯ. ನೋಡೀಗ ಮದ್ವಿ ಮಾಡೋದು ನಿನ್ನ ಕರ್ತವ್ಯ ಐತೆಪ್ಪ, ಕರ್ತವ್ಯ ಐತಿ.
ಅದ್ರ ಕಾಳಜಿ ಬಿಡುವ ಮಗಳ, ಅದ್ರ ಕಾಳಜಿ ಬಿಡಿನಿ. ಯಾಕಂತಂದ್ರ ಮೊದಲ ನಾ ಯಾರ ಲೀಡರ್ ಮನುಷ್ಯ ಅದೀನಿ, ಹೌದಾ?
ಯಾರು? ಹಾ.
ಅಗದಿ ನಮ್ಮ ವರ ನಮಗ್ ತಕ್ಕಂಗ ಒಂದು ವರ ಹುಡುಕಿ ಅಗದಿ ವಿಜೃಂಭಣೆಯಿಂದ ಮದ್ವಿ ಮಾಡ್ಲಿಕ್ಕಪ್ಪ ಅಂತಂದ್ರ ನಾ ಯಾಕ ಸುಂಕದ ಕಟ್ಟಿ ಪುಗ್ಸೆಟ್ಟಿ ಅಂತ ಹೆಸರು ಇಟ್ಕೋವ? ಯಾಕೆ ಇಟ್ಕೋಬೇಕು?
ನಾ ಬಾ ಜಾಸ್ತಿ ಹೇಳಂಗಿಲ್ಲ ನೋಡಪ್ಪ. ನೀನ್ ನೋಡಿದ್ರ ದೊಡ್ಡೋರ್ ಜೊತೆ ಅಡ್ಡಾಡ್ತಿ, ದೊಡ್ಡೋರ್ ಜೊತಿನ ಅಡ್ಡಾಡ್ತಿ ನೀನ್. ಮತ್ತೊಳ್ಳೆ ಅದೇನೋ ಹಿರಿಯರ್ತನ ಮಾಡ್ತಿ ನೀನ್.
ಹೌದು.
ನಾಲ್ಕ್ ಮಂದಿ ಕುಂದಿರ್ಸಿ ದೊಡ್ಡೋರ್ಗೆ ಬುದ್ಧಿ ಮಾತು ಹೇಳ್ತಿ, ಸಣ್ಣವ್ರಿಗೆ ಬುದ್ಧಿ ಮಾತು ಹೇಳ್ತಿ.
ಹಾ, ಹೇಳ್ತೀನಿ. ಹೇಳ್ತೀನಿ.
ಜಾಸ್ತಿ ದಿನ ನಾ ಏನ್ ಹೇಳಂಗಿಲ್ಲ.
ಹಾ,
ನೀನು ಮದ್ವಿ ಹಾ ಇಲ್ಲಿ ನೋಡಿ, ಇಲ್ಲಿ ನನ್ನ ಕೊಳ್ಳಿಗೆ ಒಂದು ಗಂಟು ಹಾಕ್ಸೋದು ನಿನ್ನ ಕರ್ತವ್ಯ ಐತಿ.
ಹೇಳು ಹೇಳು ಹೇಳು.
ನೀ ಏನಾರ ನನ್ನ ಕೊಳ್ಳಿಗೆ ಗಂಟು ಹಾಕ್ಸಿದಿ, ನಿನ್ನ ಮಾನ ಮರ್ಯಾದಿ ಇರ್ತೈತಿ.
ಹಾ, ನೋಡ್ರ.
ಇಲ್ಲ ಅಂದಿ ಮೂರ್ ಕಾಸಿಗೆ ಅರ್ಧ ಹರಾಜ.
ಹಾ, ನೀ ಹರಾಜು ಮಾಡ್ತಿ ಅನ್ನೋದು ನನಗೆ ಗೊತ್ತೈತಿ, ನೀ ಎಂತಾಕಿದೆ ಅನ್ನೋದು ನಂಗೆ ಗೊತ್ತಿಲ್ಲನ. ಒಂದೇ ಜಿಲ್ಲಾ ಅಲ್ಲ, ಇಡೀ ಜಿಲ್ಲಾದಾಗೂ ನೀನ್ ಹವಾ ಐತವ, ಅಷ್ಟು ಹವಾ ಮಾಡಿದಕ್ಕಿದೀನಿ. ಮತ್ತೆ ಹೆಂಗ
ನಾ ಯಾರ ಮಗಳು?
ನನ್ನ ಮಗಳು ಹೇಳಕ್ ಹೆಮ್ಮೆ ಪಡ್ಕೋತೀನಿ ನಾ, ನನ್ನ ಮಗಳಂತ ಹೇಳಾಕತ್ತೀನಿ ನಿನ್ನ ಅವನ.
ಪುಗ್ಶೆಟ್ಟಿ ಮಗಳ, ಪುಗ್ಶೆಟ್ಟಿ ಉದುರ್ಬಿಟ್ಟಿ.
ನೋಡರ ನೋಡಿ ನಿಮ್ಮ ಅಪ್ಪನ ಹೊಡ್ತಾನ. ನಿನ್ನ ಮದ್ವಿ ಹೆಂಗ ಮಾಡ್ತಾನಂತಂದ್ರ, ನಿನ್ನ ಮದ್ವಿ ದಿನ ಕೆಲ್ಸಕ್ಕೆ ಹೋಗೋರ್ನ ಕೆಲಸ ಬಿಡಿಸಿ,
ಹೆಂಗ್ ಮಾಡ್ತಿ? ಹಾ, ಬಿಡಿಸಿ.
ಎಲ್ಲಾರು ಬಿಡಿಸ್ಕಿಸಿಂದ ಒಂದ್ ಮೂರ್ಗಲಿ ನಮ್ ಗಾಳಿ ಲದ್ದಿ ಒಂದು ಬಾಡಿಗೆ ಮಾಡಿಸಿ, ಒಂದ್ ನಿನ್ನ ಅಡ್ವಾನ್ಸ್ ನಿನ್ನ ತವ್ರ ಮನಿಗೆ ಕಳಿಸಿ, ಮರುದಿವ್ಸ ಊರು ಮಂದಿ ಎಲ್ಲ ಎಬ್ಬಿಸಿ, ನಮ್ಮ ಮೋರ್ ತನ್ನರ್ಲ ಅಯ್ಯಪ್ಪ ಒಂದು ಕ್ಯಾಂಟರ್ ಬಾಡಿಗೆ ಮಾಡಿಸಿ, ಮಗಳ ಸುತ್ತ 40 ಹಳ್ಳಿ ಒಳಗು ಯಾವ ಮಗನೂ ಮಾಡಿರಬಾರ್ದು ಮದ್ವಿ, ಹಂಗ ಮಾಡ್ತೀನಿ ನನ್ನ ಮದ್ವಿ. ನಾ ಅಂದ್ರೆ ಯಾರಂತ ತಿಳ್ಕೊಂಡೇವ?
ಹಾ, ಪುಗ್ಶೆಟ್ಟಿ
ಹಿಟ್ಲರ್ ಹಿಟ್ಲರ್ ಇದ್ದಂಗಣ.
ಹಿಟ್ಲರ ಬೋ ಬೆಂಕಿ ಬೊಬಲದಪ್ಪ ನೀನು
ಬೆಂಕಿ ಹಂಗ ಅಲ್ಲ, ಬೆಂಕಿ ಬಬಲಾದೆ.
ಬಬ್ಲಾದೆ.
ಹಾ,
ಯಪ್ಪ ಇಷ್ಟೆಲ್ಲ ಮಾಡ್ತಿ ಅಂದಂಗಾತ.
ಮಾಡ್ತೀನವ, ಕರೇನ ಮಾಡ್ತೀನಿ.
ಕರೇನ ಮಾಡ್ತಿಲ್ಲ?
ನಿಮ್ಮ ಅಪ್ಪ ಒಂದ್ ಸಲ ಮಾತು ಕೊಟ್ರಂದ್ರೆ ತಪ್ಪು 10 ಸಲ ಹೇಳಿದಂಗ.
ಆತಿಲ್ಲ.
ಹೆಂಗ?
ಒಂದ್ ಕೆಲಸ ಮಾಡಿ, ಮನ್ಯಾಗ ಅಡ್ಗೆ ಮಾಡಿಟ್ಟಿನಿ, ಲಘೂನ ಮನಿ ನಡಿ.
ಹಾ ಹ್ಮ್
ಮತ್ತ ಅಡಿಗೆ ಆರ್ತಂದ್ರ ರುಚಿ ಇರಂಗಿಲ್ಲ ತಿನ್ನಕ. ಪಪ್ಪ ನಿಂಗೋಸ್ಕರ ನಾನು ಬೆಲ್ಲದ ಬ್ಯಾಳ್ಗಿ ಮಾಡೀನಿ, ಮತ್ತೊಳ್ಳೆ ಅದಿದು ಸಜ್ಜೆ ರೊಟ್ಟಿ ಮಾಡೀನಿ, ಮತ್ತೊಳ್ಳೆ ಅದಿದು ಯಪ್ಪ ತಡಿ, ಹೈ ಅದು ಅಲ್ಲ, ಅದು ಮೆಣಸಿನ್ಕಾಯಿ ಹಿಂಡಿ, ಬ್ಯಾಡ್ಗಿ ಮೆಣಸಿನ್ಕಾಯಿ, ಗೆಡ್ಡೆ ಮೆಣಸಿನಕಾಯಿ.
ಹಾ ಹಾ ಮತ್ತೆ ಮತ್ತೆ ಸಾಕ ಏನು? ಹಾ, ಅದು ಮೆಣಸಿನಕಾಯಿ ಹಿಂಡಿ ಚಜ್, ಅದ ಗಿಡ್ಡ ಮೆಣಸಿನಕಾಯಿ ಹಿಂಡಿ ಚಜ್ಜಿ ರೊಟ್ಟಿ ತಿಂದು ಹೋಗಂತ್ಯ ಒಳಗಡೆಗೆ. ಏನ್ ಮಾತಾಡ್ತೀವ ನೀನು ಅವನ?
ಹಾ
ಇರ್ಲಿವಾ ಮತ್ತ ನಾನು ಮನೆಗೆ ಕಳಿಸಿ ನೀ ಎಲ್ಲಿಗೆ ಹೊಂಟಿವ? ಎಲ್ಲಿಗೆ ಹೊಂಟಿ?
ಯಪ್ಪ, ಮನ್ಯಾಗ ಸಕ್ರಿ ಬೆಲ್ಲ ಖಾಲಿ ಆಗೈತಿ, ಇಲ್ಲೇ ಕೈ ಬಜಾರ್ಕ್ ಹೋಗಿ ತಗೊಂಡ್ ಬರ್ತೀನಿ.
ಹಾ,
ನೀ ಮುಂದ್ ನಡಿ, ನಾ ಏನ್ ಬರ್ತೀನಿ.
ಇರ್ಲಿವಾ, ಹೊಕ್ಕಿನಿ. ನೀ ಬಜಾರ್ಗೆ ಹೋಗಿ ಕಾಯಿಪಲ್ಲೆ ತಗೊಂಬರಕತ್ತೆ, ಬ್ಯಾಡ ಅನ್ನೋದಿಲ್ಲ. ಆದ್ರ ನಿನಗೊಂದು ಕಿವಿ ಮಾತು ಹೇಳ್ತೀನಿ ಕೇಳ್ತಂಗಿ.
ಹೇಳಪ್ಪ ಹೇಳು.
ಯಾಕ? ಹ್ಮ್
ನೀ ಹೇಳಾರ್ದ ಮುಂದ್ ಕುಂತ ಅಣ್ಣಗಳು ಹೇಳ್ತಾರ.
ನಾ ಯಾರ ಮಗಳು? ನಿನ್ನ ಮಗಳದೀನಿ.
ನೀ ಏನ ನೀವ ಮುಂದ್ ಕುಂತಾರಿಗೆ ಅನುಗೋಳ ಅಂದ್ಯಪ್ಪ ಅಂತಂದು ತಿಳ್ಕೊ, ಅವ್ರದ್ದು ಭಾಳ ತ್ರಾಸಕತ್ತೆ. ಇರ್ಲಿ ಅಂದ್ ಏನು ಹೇಳುದಿಲ್ಲ.
ತ್ರಾಸ ಆಕೇತಿ ಯವ್ವ ನೋಡಿ, ಅಯ್ಯೋ ನಿಮ್ಮ ಅವನ ಹೇಳ.
ಒಂದು ಮಾತು ಹೇಳ್ತೀನಿ ಕೇಳ ಫಸ್ಟ್ ನಿನಗ. ಯಾಕಂದ್ರೆ ಎಲ್ಲಿ ಸಿಕ್ಕಲೆ ಅಡ್ಡಾಡಕ್ ಹೋಗ್ಬೇಡ, ನಾ ಮನ್ಯಾಗಿಲ್ಲ ಅಂತೇಳಿ.
ಆ
ಯಾಕಂದ್ರ ಮ್ಯಾಗ ದಂದವಕನಿ ಕಂಪನಿ ಒಂದಿಷ್ಟು ಮಂದಿ ಹುಡುಗರು ಕುಂತಿರ್ತಾರ ಅಲ್ಲಿ ಮ್ಯಾಗ ಐತದ ಎಲ್ಲ ಗೊತ್ತಾಕತ್ತ ಅವ್ರಿಗೆ.
ಎಲ್ಲೇ ಅದ ದನ ದವಾಖಾನಿ ಮುಂದ ಮ್ಯಾಲೆ.
ಹಾ, ಅಲ್ಲಿ ಕಂಪನಿ ಕುಂತ ಹುಡುಗರು ಕಿಸೆದಾಗ 1 ರೂಪಾಯಿ ಇರುದಿಲ್ಲ ತಂಗಿ, ಬಾಳ ದಿಮಾಕ್ ಮಾಡ್ತಾವ.
ಹಾ ನನಗ್ ಗೊತ್ತೈತಿ ಬಾ, ನನಗ್ ಗೊತ್ತೈತಿ.
ಹಾ,
ಹಾ
ಅದಕ್ಕೆ ತಂಗಿ ಅಲ್ಲಿ ಹೋಗಾಕ್ ಹೋಗ್ಬೇಡ. ಯಾಕಂತಂದ್ರ ಈ ಕಲಿಯುಗದೊಳಗ ಕಾಕ ಬುದ್ಧಿಯ ಕಾಮಣ್ಣರ ಕಣ್ಣು ಯಾವತ್ತೂ ನಿನ್ನಂತ ಚಂದುಳು ಚೆಲುವಾರ ಮೇಲೆ ಇರ್ತೈತಿ. ಎಲ್ಲರ ನಿನ್ನ ಗದ್ಲಕ್ಕ ಕೆಡದ ಒಗ್ಗಾಲಿ ಹಾಕಿ ಏನ್ಕೇನಾರ ಗದ್ಲ ಮಾಡಿದ್ರ ಅಂತಂದ್ರ ಈ ನಿಮ್ಮಪ್ಪ ಆದಂತವ ಲಗ್ನಕ್ಕಿನ ಮೊದಲ ತೊಟ್ಲ ಕಟ್ಟೋದಾಕತ್ತವ, ತೊಟ್ಲ ಕಟ್ಟೋದಾಕೈತಿ. ಇರ್ಲಿ ಇರ್ಲಿ ಇರ್ಲಿ, ಆದ್ರೂ ಏನನ್ಲಿ ನನ್ನ ಮಗಳು ಹಂಗ ಮಾಡುದಿಲ್ಲ. ಯಾಕಂದ್ರ ಆಕಿ ನನ್ನ ಮಗಳದಳಪ್ಪ, ನನ್ನ ಮಗಳದಳ.
ಪಪ್ಪ, ಅಪ್ಪಟ ಚಿನ್ನದ ಮೇಲೆ ನಿನಗೆ ಸಂಶಯವೇ?
ಹಾ ಹಾ, ಅದಕ್ಕ ಹೇಳಾಕತ್ತಿಲ್ಲ ಲಾಸ್ಟಿಗೆ ನನ್ನ ಮಗಳದೇವ, ನೀ ಹಂಗ ಮಾಡುದಿಲ್ಲ.
ಛೀ, ನಾ ಅಪ್ಪಟ್ಟ ಬಂಗಾರಪ್ಪ, ಹಂಗೆಲ್ಲ ನಾ ತೊಟ್ಲ ತೂಗುವಂಗ್ ಮಾಡಂಗಿಲ್ಲ ನಾ.
ಹಾ, ಶಾನ್ಯಾಕಿದೆ.
ಒಟ್ಟ ನೀನು ಕುಣಿಯಾಗಿಟ್ಟು ಕುಣದ ಬರೇಕಿನ.
ಹಾ, ಗೊತ್ತಾಕತ್ ನನಗೆ ಮಾರಿ ನೋಡಿದ್ರ, ನೀ ಹೇಳುದು ಬೇಕಾಗಿಲ್ಲ.
ಇಲ್ಲಪ್ಪ, ನಾ ಹಂಗಿಲ್ಲಪ್ಪ, ನಾ ನಿನ್ ಮಗಳದಿನಪ್ಪಾಜಿ.
ಹೌದು ಹೌದು,
ಹಾ ನನಗ್ ಗೊತ್ತೈತಪ್ಪ, ಈ ಊರಾಗ ಮಂದಿ ಭಾಳ ಡೇಂಜರ್ ಅದಾರ, ಯಾವತ್ತಿನ್ಯಾಗ ಏನ್ ಮಾಡ್ತಾರೆ ಹೇಳಕ್ ಬರುದಿಲ್ಲ.
ಭಾಳ ಡೇಂಜರ್ ಅದಾರವ, ಬರುದಿಲ್ಲ.
ನಾ ಏನು
ನೀನ ಹೆಂಗ ಇವ್ರು ಬೇಕಾದಾರ ಬರ್ರಿ, ನನ್ನ ಮಗಳ ನೋಡಿಲ್ಲ.
ಯಪ್ಪ, ನಾ ಏನ್ ಎದರಂಗಿಲ್ಲ ಯಪ್ಪ.
ಹಾ, ಬೆಟ್ರ.
ಅವರು ಚಾಪಿ ಬುಡಕ್ ಆಡಿದ್ರ ನಾ ರಂಗೋಲಿ ಬುಡಕ್ ಆಡ್ತೀನಿ. ನಾ ಯಾರ ಮಗಳು?
ಗೊತ್ತಾಕತಿ.
ಪೊಗಶೆಟ್ಟಿ ಮಗಳದಿನ.
ಹಾ, ಮತ್ತೆ ನಾ ಕಲಿಸಿದ ಸಾಲಿ ನನಗ್ ಗೊತ್ತಿರುದಿಲ್ಲ, ನಾ ಹೆಂಗವ
ನನಗ್ ಗೊತ್ತಿತ್ತು ಊರನ್ ಹುಡುಗರು ಹೆಂಗ್ ಅದಾರ ಅಂತೇಳಿ. ಅವ್ರ ಏನಾರ ನನ್ನ ಚುಡಾಯಿಸಕ್ ಬಂದ್ರ ಅವ್ರಿಗೆ ಹೆಂಗ ಮಳ್ಳ ಮಾಡಿ ಕಳಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಬಂದ್ರೆ. ಹಾ ಹಾ, ಹೊಕ್ಕಿನಿ ಹೊಕ್ಕಿನಿವ ಹೊಕ್ಕಿನಿ, ನಾ ಮನೆಗೆ ಹೊಕ್ಕಿನಿ.
ಯಪ್ಪ, ಮನ್ಯಾಗ ಅಡಿಗೆ ಮಾಡಿಟ್ಟಿನಿ, ನಿಮ್ ಮನಿ ನಡಿ, ನಾ ಆಮೇಲೆ ಬರ್ತೀನಿ.
ಆದ್ರೆ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನಿನಗ. ಏನಂತಂತಂದ್ರ, ನೀನು ಎಲ್ಲಿ ಸಿಕ್ಕಲ್ಲಿ ತಿರುಗಿ ಕೆಡಾಕ್ ಹೋಗ್ಬೇಡ. ಯಾಕಂದ್ರ ಹಿಂದಕಿನ ಹಿರಿಯರು ಒಂದು ಮಾತು ಹೇಳ್ಯಾರ, ಹುಡುಗಿ ತಿರುಗಿ ಕೆಡ್ತ ಅನ್ನೋಂಗ ಮಾಡಾಕ್ ಹೋಗ್ಬೇಡ.
ಏನಂತ
ಯಾಕಂತಂದ್ರ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗಂತಾರ್ರಿ. ಮತ್ತ ಮೊಣಕಾಲ್ ತಳಗ ಬುದ್ಧಿ ಇಟ್ಕೊಂಡ ಹೆಣ್ಮಕ್ಳು ಇಷ್ಟು ದಿಮಾಕ್ ಮಾಡ್ತಾವು. ಮತ್ತ ಮೊಣಕಾಲ್ ಮ್ಯಾಗ ಏನಾರ ಬುದ್ಧಿ ಹೋತಂತಂದ್ರ ಏನಾಕತ್ತ ಅನ್ನೋದು ದೇವ್ರಿಗೆ ಗೊತ್ತೈತಿ. ಇರ್ಲ್ರಿ, ಈ ಸರ್ಕಾರ ಎಂತದೈತಂತ ನಾವೇನು ಓಟ್ ಹಾಕಿಲ್ಲ ಅಲ್ಲ. 2000 ರೂಪಾಯಿನೂ ಅವ್ರಿಗೆ ಕೊಟ್ಟಾರ, ಬಸ್ನು ಅವ್ರಿಗೆ ಫ್ರೀ ಮಾಡ್ಯಾರ. ನಮ್ದೇನಾಯ್ತು ಮಾಸ್ತರ ಬಗರಿ?
ಅದಕ್ಕ ಹೇಳೋದು ಗುರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಹಾ ಹೌದು, ನೋಡಿವಲ್ಲ ಗೊತ್ತೈತ್ ನಮಗ, ನಾವು ನೋಡಿವ್ರಿ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಎಷ್ಟ್ ಅದಾರ ಅನ್ನೋದು.
ಆ
ಯಾಕಂತಂದ್ರ ಹೆಣ್ಣು ಮಕ್ಕಳು ಪ್ರತಿ ಸಲ ಅವರ ಫಸ್ಟ್ ಬರ್ತಾರ ರ್ಯಾಂಕ್. ಆದ್ರ ಏನ್ ಕಂಡು ಹಿಡ್ದಾರ, ಅದು ರ್ಯಾಂಕ್ ಬಂದಿದ್ದು ಒಂದ್ 2 ವರ್ಷ ಬಿಟ್ಟು ನೋಡಿದ್ರೆ ಯಾರ್ದಾರ ಮೊಲಿ ಮೂಲ್ಯಾಗ ಹೋಗಿ ಕಸ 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 ಮುಕುರಿ ತಿಕ್ತಿರ್ತಾರ.
ಹಾ.
ಮಂದ್ಯಾಗ ಮರ್ಯಾದೆ ಕಳಿಬೇಡ, ಒಳಗ ಬಾ ಬಡದ್ ಹೇಳಕ್ಕಂತಿ.
ಹೌದಾ? ಇಲ್ವಾ, ನಾವು ಅಪ್ಪ ಮಗಳದೀವಿ. ಏನ ಇಲ್ಲಿ ಹೇಳಿದ್ರು ಅಷ್ಟ, ಅಲ್ಲಿ ಹೇಳಿದ್ರು ಅಷ್ಟ. ಯಾಕೆ ಚಿಂತೆ ಮಾಡ್ತೀವ?
ಯಪ್ಪ ನೀಟ್ ಮಾತಾಡೋದು ಸಾಕು, ಅಲ್ಲ ಹೊರಗ್ ಬಂದ್ ಏನಾರ ಮಾತಾಡ್ತಾರ ಯಪ್ಪ ಅವ್ರು.
ಯಾಕೆ ಚಿಂತೆ ಮಾಡ್ತೀಯ? ಏನೇನ ಮಾತಾಡಿದ್ರಿ ನಮ್ಮ ಅಪ್ಪ ಇನ್ನ ಬದುಕಿನಿ ಹೇಳ ನನಗ.
ಹಾ ನೀ ಅಯ್ಯ ಹೇಳ ನನಗ, ನೀ ಅಲ್ಲಿ ಫೋನ್ಯಾಗ ಗುಸು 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 ಚಾಲು ಮಾಡಾಕತ್ತಿರ್ತಿ.
ಇಲ್ಲ ಏನ್ ಮಾಡ ಮಾತಾಡೋದು ಏನ್ ಮಾಡೋದು?
ಬಾ ಮನಿಗೆ ಹೋಗೋಣ ಬಾ. ಇವ ಎಲ್ಲದನ ಐಸ್ ಮಾಮ
ಹಾ
ಯಾವ ಬಂದ? ಬರ್ಲಿ ಬೇಡ ಬರ್ಲಿ ಬೇಡ ಅಂತ ನಾವು ಬಂದ ಬಂದ ಬಾಹುಬಲಿ.
ಹಂಗ.
ಬಾಬಾ ರಾಜ ರಜಾ ಬಾ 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 ಲಗುನ ಬಾ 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 ರಾಜ ಬಾ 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 ಲಗುನ ಬಾ ಬಾ.
ಹಾ ಹಾ ಹೋ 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 ಹೋ. ಏನಕ್ಕವ್ವ ಆಕಾಶ, ನಮ್ಮ ದನಿಕಿರ ಮನ್ಯಾಗ ಗಾಡಿ ಓಡಿಸೋದು ಬೇಟ, ಹಿಂಗ ಕೈಯಾಗ ಐಸ್ ಹಿಡ್ಕೊಂಡು ಸಣ್ಣ ಹುಡುಗರ್ಗತೆ ತಿನ್ಕೋತ ಬರಾಕತ್ತಿಯಲ್ಲಪ್ಪ, ಯಾಕ?
ಏನ್ ಮಾಡೋದು ಶೆಟ್ರ, ಹಗಲಿ ರಾತ್ರಿ ಗೇರ್ ಹಾಕಿ ಹಾಕಿ ಭಯಂಕರ ಮೇಗೆ ಹೀಟಾಗಿತ್ತ.
ಹೌದವ್ವ.
ಅದಕ್ಕ ಆಕ್ಷನ್ ತಿನ್ಕೋತ ಕೆರೆ ವಂಡಿ ಕಡೆ ಹೊಂಟಿದ್ ನೋಡ್ರಿ.
ಮತ್ ಈ ಪರಿ ತನ್ನ ಐಸ್ ತಿನ್ನಾಕತ್ತಿ ಅಂತಂದ್ರ ನೀನು ಹೊಟ್ಟಿ ಒಳಗಿಂದ ಎಲ್ಲ ಬಿಸಿ ಹೋಗಿ ತಣ್ಣಗ ಖುಷಿ ಆಗೈತೆ ಅನ್ನಂಗಾತ.
ಇನ್ನ ಕೇಳ್ತೀರೇನ್ರಿ ಶೆಟ್ರ, ಈ ತಂಡ ಐಸ ಗಂಟಲ್ದಾಗ ಆದ ಹೊಟ್ಟಿ ಒಳಗ್ ಹೋತಂದ್ರ ಒಂದ್ ನಮನಿ ಸರದಿ ಹೆಚ್ಚಾಗಿ ಆರ್ ಕೌದಿ ಹಚ್ಕೊಂಡ ನಿಮ್ ಮೊಲ್ದ ಗುಡ್ಡ ದಂಡಾಗ ಮಣ್ಕೊಂಡಂಗಾಕತ್ ನೋಡ್ರಿ ಶೆಟ್ರ.
ಹಾ ಹಾ ಹ್ಮ್ ಹೋತಂದ್ರ ನಮೋನಿ ಹ್ಮ್ ಹಾ ಹಾ
ಏನೋ ಆಕಾಶ, ಇಷ್ಟೊತ್ತನ ಬಾಳ ಹೇಳಾಕತ್ತೀನಿ ನಾ ಐಸ್ ಕ್ರೀಮ್ ಬಗ್ಗೆ. ಕೊಟ್ಟರ ಕೊಡು, ಒಂದ್ ಸಲ ಬಾಯಾಗ ಇಟ್ಕೊಂಡು ತಡಿ, ಬಾಯಾಗ ಇಟ್ಕೊಂಡು ಚೀಪ್ತೀನಿ, ಅದು ಎಂತ ರುಚಿ ಐತೋ.
ತಗೋರ ಯಾರ್ ಬ್ಯಾಡತ್ತಾರ, ತಗೋರ ಯಾರ್ ಬ್ಯಾಡತ್ತಾರ, ಇಟ್ಕೊಂಡ್ ಜುರು ಜುರು ಸೀಪ.
ಇವನು ಡಮ್ಮಿ, ಇವನು ಐಸನು ಡಮ್ಮಿ. ನೋಡಲ್ಲಿ ಹೆಂಗ್ ಚೀಪ್ಲಿದನೀಗ.
ಗೊತ್ತಾಕ ತಂಗಿ, ಮಾರಿ ನೋಡಿದ್ರೆ ಗೊತ್ತಾಗಲ್ಲ ನಿನಗ. ಯವ್ವ ಇಲ್ಲಿ ನೋಡ, ಅವನು ಮಾರಿಯಾರ ನೋಡ, ಒರಿಜಿನಲ್ ಐಸ್ ತಂದು ಕೊಡು ಅಂತ ಮಾರಿ ನಾವ್ದು.
ಒಂದ್ ಐಸರ ತರಕಾಗವಲ್ಲ ಮರೆ ನಿನಗ.
ಹಾ ಅದನ್ನ ಅಂತೀಯಲ್ಲ ನೀನು ಅವನು ಹೊಳೆ.
ಅಲ್ಲಿ ಬರುವಾಗ ನಮ್ ಕೆಂಗುಲಿ ಉತ್ತಿ ಮಳ್ಯಾಪನ್ ಕಸ್ಕೊಂಡಾಳ ಅದನ್ನ
ಮತ್ತೆ ಇಲ್ಲಿ ಎದಕ್ ಬಂದಿ? ಗೆಣಸ್ ಕೆರೆಯಕ್ ಬಂದಿ?
ನಿನಗ್ ತೋರ್ಸಕಂತ ಬಾನಿ.
ಮತ್ತೆ ಈಗ ನೆಕ್ಕುದೈತಲ್ಲ, ಏನ್ ನೆಕ್ಕಲಿ ಈಗ?
ನಕ್ ಅದನ್ನ ನೋಡು ಒಂದಿಟ್ಟು ಏನಾರ ಉಳಿಸ್ಯಾ ನಾನು.
ಏನ್ ನೆಕ್ಕಲಿ ಓ ಮರೆ. ಯಪ್ಪ ಯಪ್ಪ, ಆಕಾಶನ ಐಸ್ ಬಾಳ ರುಚಿ ಐತಿ.
ಹಾ ಹೇಳುವ. ಹೌದವ್ವ.
ಬಾಯಾಗಿಟ್ಟ ತಕ್ಷಣ ಜುರು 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 ಜುನು ಜುನು ತಂಪಾಗಕತೈತೆ ಯಪ್ಪ, ತಂಪಾಗಕತೈತಿ, ಜುನು ಜುನು ಅನ್ನಕತೈತಿ.
ಹಾ ಹಾ ಹೆಂಗ ಹೆಂಗ ತಂಪಾಕತಿ? ಹಾ ಹೌದವ್ವ, ಅವನ ಐಸ್ ಹಂಗ ಇರ್ತತಿ. ಮತ್ತ ಅವ್ನ್ ನೋಡಿ ತಂಗಿ ಚಲೋ ತಂಗಿ ಹೆಂಗ ಅದಾನವ, 10 ರೂಪಾಯಿ ಕೊಂದ್ರ ಚೌಕ ಬಾರಿ ಆಗ್ಯಾನ. ಹೆಂಗ?
ಏಯ್ ಚೌಕಾಬಾರ, ಎಲ್ ತೊಗೊಂಬಂದಿ ಐಸ್?
ಹಾ
ಹಿಮಾಲಯ ಪೆಟ್ರಾಗಿಂದ ತಂದಿನಿ, ಹಿಮಾಲಯ ಪೆಟ್ರಾಗಿಂದ.
ಕೇಳಿದೆ ನಾವು ಏನಂತಾನಂತ ಹೇಳಿ, ಹಿಮಾಲಯ ಫ್ಯಾಕ್ಟ್ರಾಗಿಂದ ತಂದಾನಂತೆ. ತಂಗಿ, ಹೊಟ್ಟೆ ಅನ್ನೋದು ಕರಿ ಕಲ್ಲಂಗಡಿ ಆಗೈತಿ, ಹಿಮಾಲಯ ಫ್ಯಾಕ್ಟ್ರಿಯಿಂದ ತಂದಾನಂತ.
ಯಪ್ಪ, ಅವ ಎಲ್ಲಿಂದ ಯಾಕ ತರೋಲಕ್ಕ ಒಟ್ಟ ಐಸ್ ತಂದಾನ.
ಹಾ
ಒಂದ್ಸಲ ನಿನ್ನ ಬಾಯಾಗ ಇಟ್ಕೊಂಡು ಚೀಪಿ ನೋಡ, ಗಂಗಾ ಯಮುನಾ ನದಿ ಹರಿದಂಗ ಹರಿತೈತೆ ಯಪ್ಪ ನಿನ್ನ ಬಾಯಾಗ ನೀರು
ಹಾ ಹ್ಮ್ ಬ್ಯಾಡವಾ ಮಗಳ.
ಹೌದ್ ಶೆಟ್ರ,
ಹಾ
ಇದು ಐಸಿನ ರುಚಿಯರ ಒಮ್ಮೆರ ನೋಡ್ರಿ, ಟೇಸ್ಟ್ ಹೆಂಗೈತೆ ಅನ್ನೋದು ಅವಾಗ ಗೊತ್ತಾಕತ್ ನಿಮಗ, ಮಗಳಿಗೆ ನಿನಗ.
ಇಂಥ ಟೇಸ್ಟ್ ಬಾಳ ಮಂದಿಗೆ ತೋರಿಸಿ ಇಲ್ಲಿ ಮಠ ಬಂದ ಮಗಣ. ನನಗೇನು ತೋರಿಸ್ದೆ ಐಸಿನ ಟೇಸ್ಟ? ನಿನ್ನ ಐಸ್ನೂ ಬೇಡ, ನಿನ್ನ ಜೋಡಿ ಮಾತಾಡೋದು ಬೇಡ. ಯವ್ವ ಮಗಳ, ನೀ ಎಲ್ಲಾರ ಇವ್ ಕೊಟ್ಟ ಐಸ್ ತಿನ್ಕೋತ ನಿಂದ್ಗಿಂತಿ ಅಂತನ್ನ. ಯಾಕಂತಂದ್ರ ಈಗಿನ ಬಿಸಿಲು ದಿನದೊಳಗ ಐಸ ಭಾಳ ಚಲೋ ಬರೋಲ್ಲು.
ಎಲ್ಲ ಸೋರಾಕತ್ತ ಬಿಟ್ಟಿರ್ತೈತಿ.
ಎಲ್ಲ ಬಿಸಿಲಿನ ಸಾಕು ಬಡದು ಕುಲ್ಪಿ ಎಲ್ಲ ಬಿಳಿ ರಸ ತಟ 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 ಸೋರಾಕತ್ತೈತಿ. ಏನ್ ತಿಂತೀಯವ್ವ, ಗಂಟ್ಲು ಗಿಂಟ್ಲು ಬ್ಯಾನ ಆತಂತ ತಿಳ್ಕೊ. ಹೆಂಗ್ ಮಾಡುತ್ತ ತಂಗಿ, ತಿನ್ನಾಕ ಹೋಗ್ಬೇಡ ಅಂತಾವೆಲ್ಲ.
ಆಯ್ತಾಳ.
ಹಾ ಶಾನ್ಯಾಕ್ ನನ್ನ ಮಗಳು, ನಾ ಹೇಳ್ದಂಗೆ ಕೇಳ್ತಾಳ.
ಅಯ್ಯೇ ನನ್ ಬಂಗಾರ ಗುಂಡಿ ಪಪ್ಪ, I love you.
ಹಾ ಓ I love you too
ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you. ಅಪ್ಪ
ಮಗಳೇ ಮಗಳೇ I love you.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹಾ ನಿನ್ನಂತ,
ನೀನೆ ನನ್ನ ಜೀವ, ನೀನೆ ನನ್ನ ಬಾಬಾ, ಯಾವ ದೈವ ಬರುವ ತಂದ ಎಂದು ನಾನು ಅರಿಯಲ್ಲ.
ಹಾ ಹಾ ನಿನ್ನಂತ ಮಗಳು
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಪ್ರಾಣ, ನೀನು ನನ್ನ ಜೀವ, ಯಾವ ದೈವ ಬರುವ ತಂದು ಇಂದು ಏನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಏ ಯಪ್ಪ, ನೀ ಹಿಂಗ್ ಮಾಡಿ ಮಾಡಿ ಮುಂದಕ್ಕೆ ಹೊಟ್ಟಿ ಬರ್ಸಿ ಏನದನ್ನ ಹೆಂಗ್ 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 ಮಾಡಕತ್ತ ನೋಡ. ಪಪ್ಪ ಯಪ್ಪ,
ಇರ್ಲವಾ? ಹಾ ಹಾ ಹೇಳುವ. ಯಾಕೆ ಬೇ?
ನಂಗ್ ಬೇಕು ಅದು,
ಏನು ಏನದು?
ನಂಗ್ ಬೇಕು
ಏ ನಿನ್ನ ಅವನ 23 ವಯಸ್ಸಾದ್ರು ಇನ್ನ ಸಣ್ಣ ಹುಡುಗರ ಗತಿ ಆಡ್ತಲ್ಲ, ಸೀದಾ ಹೇಳೋದು ಏನ್ ಅನ್ನೋದು.
ಪಪ್ಪ.
ಹಾ
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ.
ಯಾಕೆ ಮಾಡಕ್ಕೆ?
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ, ನನ್ನ ಗಂಡ ಬೇಕು.
ಗಂಡ ಬೇಕು. ಚಿಂತೆ ಮಾಡಬೇಡ ಮಗಳ, ಚಿಂತೆ ಮಾಡಬೇಡ. ಗಾ ಅದು ನಿನ್ನ ನೋಡ್ತತ್ ನೋಡದ್ರ ಕಣ್ಣಾಗರ ಕೂತ್ ಬರ್ಲಿ ಈಗ. ಏ ಕಣ್ಮುಚ್ಚ ಹೊಳ್ವಾಣಿ ನೋಡಕ್ ಹೋಗ್ಬೇಡ.
ಯಾರಪ್ಪ ಅವ? ಯಾರು?
ಯಾರು ಇರ್ಲಿ ನಿನಗ.
ಕಾಸ ಕಾಸ ನಿಮ್ಮ ಅಣ್ಣನ ಮಗ ಅಂದ್ರ ನನಗೇನ್ ಅಕ್ಕನವ?
ನೀ ತಿಳ್ಕೊಂಡಿ ಯಾವ ತಿಳ್ಕೊಂಡಿಲ್ಲ.
ದೊಡ್ಡ ಅಣ್ಣ ಅಕ್ಕನ. ನೀ ಏನ ಮಾರಾಕ ನಿಂತ ಬಿಟ್ಟೇನ?
ನಿನ್ನ ಗಂಡನ ಹುಡ್ಕಾಕತ್ತನ, ಗಂಡನ ಹುಡುಕೋದು ಮಾರೋದಲ್ಲ, ಪದ್ಧತಿ ಪ್ರಕಾರ ಗೊತ್ತರ ಐತಿಲ್ಲ ನಿನಗ.
ಒಂದ್ ಕೆಲ ಒಂದ್ ತಡಿ ತಡಿ ತಡಿ, ಸುಮ್ಮನೆ ಜಗಳ ಬೇಡ. ಸುಮ್ ನನ್ನ ಸವಾಲಿಗೆ ಹಚ್ಚಿಬಿಡು ನನ್ನ.
ನೀ ಏನಂದಿ?
10 ರೂಪಾಯಿ ಒಂದ್ ಸತಿ, 20 ರೂಪಾಯಿ ಎರಡ್ ಸತಿ.
ಹಾ, ಏ ಯಾರ್ದಾರ ಮರ್ಯಾದೆ ಕಳ್ದಿ ನಿನ್ನ ಅವನ. ನೀ ಏನ್ ಹೇಳಿದಿ? ನನಗೆ ಗಂಡ ಬೇಕವ ಅಂತ ಹೇಳಿದೇ ಇಲ್ಲ.
ಅಲ್ಲಿ ನೋಡಲ್ಲ ಆಗ ಅಯ್ಯಪ್ಪ, ಇಲ್ಲಿ ನೋಡಲಿ, ನಿನ್ನ ಹೆಸರು ಬರ್ದಿಟ್ಟು ಊರ್ಲಾಕೊಂಡ್ ಸತ್ ಬಿಡ್ತ ನೋಡ.
ಹಂಗ ಮಾಡಕ್ ಹೋಗ್ಬೇಡ. ಹುಡುಗರು ಬಹಳ ಸುಮಾರು ಅದಾವ, ನಿನಗ್ ಗೊತ್ತಿಲ್ಲ.
ಯಾರ
ನಿಮ್ಮ ಅಪ್ಪ ನಿನ್ನ ಕಾವಲಿಗೆ ಅದನ ಅಂತ ಹೇಳಿ ಇಟ್ಟೋ ಮಟ್ಟ ನಿನ್ನ ಬಿಟ್ಟಾರ. ಇಲ್ಲಿಕಂದ್ರ ನೋಡ, ಹೊಡಿತಿರ್ಲ ಕೂಗ, ನೋಡ ನೋಡ ನೋಡ.
ಯಪ್ಪ?
ಹಾ,
ಅವ್ರೇನಾರ ಹಂಗ್ ಮಾಡಿದ್ರ ನಾ ಏನ್ ಮಾಡ್ತೀನಿ ಹೇಳು?
ಏನ್ ಮಾಡ್ತೀವ?
ಸೀದಾ ಅವ್ರ ಹೆಸರು ಬರ್ದಿಟ್ಟು ಕೋತಂಬರಿ ಇಡಕ್ ಉರ್ಲಾಕೊಂಡ್ ಸತ್ತ ಬಿಡ್ತೀನಿ ನಾ.
ಏ ಭಾಳ ಕೆಟ್ಟಕತ್ತಾವ ಹಂಗೆಲ್ಲ ಉರ್ಲ್ ಹಾಕೋಬಾರ ತಂಗಿ.
ಇಲ್ಲ.
ಬದುಕಿ ಬಾಳಾಕದಿ, ಜೀವನ ದೊಡ್ಡದೈತಿ. ಉರ್ಲ್ ಹಾಕೊಂಡ್ ಶೆಟದ ಏನ್ ಮಾಡ್ತೀವ ನೀನ್? ಅವ್ನ ಶೆಟದ ಏನ್ ಮಾಡ್ತೀಯ?
ಅಯ್ಯಯ್ಯ, ನಾ ಯಾಕೆ ಶಟಿಲ್ಲ? ನೀನು ಕುಣ್ಯಾಗಿಟ್ಟ ಶಟಿ ತಿನ್ನ ಒಟ್ಟು.
ಹೌದಾ? ನನಗ್ ಗೊತ್ತೈತಿ, ನನ್ನ ಮಗಳ ಬುದ್ಧಿ ನನಗ್ ಗೊತ್ತಿಲ್ಲ.
ಹಾ ಮತ್ತ ನಡಿ, ಸೀದಾ ನಡಿ, ಈಗ ನಾ ಬರ್ತನ.
ಹಾ ಹೇಳ. ಹಾ ಹೊಕ್ಕಿನವ, ಜಲ್ದಿ ಬಂದ್ಬಿಡು.
ಹಾ ಹ್ಞೂ ಬರ್ತೀನಿ ನಡಿ ಪಪ್ಪ.
ಹಾ ಹಾ ಹೋಗ್ಲೆ, ಹೋಗ್ತೀನಿ.
ಓಕೆ ಪಪ್ಪ.
ಹಾ ಟಾಟಾ. ಹ್ಮ್.
ಏ ಆಕಾಶ, ಆಕಾಶ,
ಹಾ
ಆಕಾಶ,
ಹೇಳ.
ನಾ ಡಿಜೆ ಹೇಳಕತ್ತೀನಿ, ನೀ ಬಾರ್ಸಕತ್ ಬಿಡಿ. ಆಕಾಶ, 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 ಆಕಾಶ. ಮೊನ್ನೆ ನನ್ ತಲೆ ಹೊಡೆದಿತ್ತಲ್ಲ, ರಗತ್ ಸೋರಾಕತ್ತಿತ್ತಲ್ಲ, ಅವಾಗ ನನ್ ಕಾರ್ನ ಕರ್ಕೊಂಡು ಹೋಗಿ ದವಾಖಾನಿ ತೋರ್ಸ್ಕೊಂಡ್ ಬಂದಿಲ್ಲ.
ಹಾ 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 ತೋರ್ಸೋ ಮೊನ್ನೆಲ್ಲ
ಆವತ್ತಿಂದ ನೀ ನನ್ನ ಮನಸ್ನ್ಯಾಗ ಕುಂತ ಬಿಟ್ಟಿ.
ಎಲ್ಲಿ ಮನಸ್ಸು ಏನ್ ತಿಳ್ಕೊಂಡೆ?
ಅವತ್ತ ತಿಳ್ಕೊಂಬಿಟ್ಟಿನ್ ನಾನು, ನೀನೇ ನನ್ನ ಬೌದ್ಧರ ಗಂಡ ಅಂತ.
ಅಬ್ಬಬ್ಬ ಭಾಳ ಇದನ್ನ ಮಾಡ್ಯವ ಮಾಯ ಬಾದ್ರ ಗಂಡ ಅಂತೇಳಿ.
ಕರಣ, ನೀನ ನನ್ನ ಗಂಡ, ನೀ ಕರೆಕ್ಟ್ ಆಗ್ತೀನಿ ನನಗ.
ವಾರೇ ವಾ ಚೈತ್ರ, ಏನ್ ಸೂಪರ್ ಮಾತನ್ನು ಹೇಳಿದೆ. ನಿನ್ನಂತ ಚಿನ್ನದ ಬಗರಿ ನನಗೆ ಸಿಕ್ಕಿದಿ ಊರಲ್ಲಿ ಬಲೆ ಅಪರೂಪ.
ಅಪರೂಪ ಅನಬೇಡ ದೋಸ್ತ, ನಮ್ಮ ನಮ್ದು ಜೋಡಿ ಹೆಂಗೈತಿ ಹೇಳ್ರಿ?
ಏ ಮಸ್ತ್ ಐತ್ರಿ ಜೋಡಿ,
ಬಲೆ ಜೋಡಿ ಅಲ್ಲ ನೋಡ್ರಿ, ಅವ ನೋಡಿದ್ರೆ ಹೆಂಗದನ್ನ ಕರೆಕ್ಟ್ ಐತ್ ಮ್ಯಾಚ್.
ಮಸ್ತ್ ಐತಲ್ಲ.
ಜೋಡಿ ಭಾರಿ ಐತಿಲ್ಲ? ಯಾರು ಕಣ್ ಬಿಡ್ಬೇಡ್ರ, ನಮಗ್ ಭಾರಿ ಐತಿ ಜೋಡಿ. ಇನ್ ಯಾವತ್ಲೂ ನಾವು ಸಾಯಿವರೆಗೂ ಹಿಂಗ ಇಡೋಣಂತ. ಕೈ ಹಿಡ್ಕೊಂಡಿ, ಕೈ ಬಿಡ್ಬೇಡ.
ಹುಡುಗಿ ನಿನ್ನೆ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ ಒಳಗ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗತೈತಿ ಮನದಾಗ. ಏ ಹುಡುಗಿ
ನಿನಗೂ ಆಗಾಕತ್ತೈತಿ.
ಹೋಗು ನಡಿ ಕಬ್ಬಿನ ಪಡದಾಗ.
ಅವ್ವೊಬ್ಬ ಗ್ಯಾರೇಜ್ ಮುಲ್ಲ ನನಗ ನೀ ಕುಲ್ಲ ಇಲ್ಲ, ಅವ್ವೊಬ್ಬ ಗ್ಯಾರೇಜ್ ಮುಲ್ಲ ನನಗ ನೀ ಕುಲ್ಲ ಇಲ್ಲ, ಹೆಂಗೆಂಗಾರು ಆಗತೈತಿ ಮನದಾಗ. ಇಲ್ಲೇ ಹೋಗು ನಡಿ ಸ್ಟೇಜ್ ಗಾಡ್ಯಾಗ. ಮಾಮ
ಹಾ ಹೇಳ,
ಮಾಮ ಮಾಮ ಹಳೆ ಒಂದು ಗಿಚ್ಚಿ ಗಿಲಿಗಿಲಿ.
ಹಾ ಹೇಳ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ ಸೀರಿ ಉಡ್ತನಂದ್ರ ಫೋನ್ ಪೇ ಮಾಡವ, ಚುರು ಚುರುವಂತೈತಿ ಜೀವ, ನೀ ಓಕೆ ಅಂದ್ರ ನಿನಗಷ್ಟ ನಮಾವ. 1 2 3 4. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ, ಬರ್ತಾನಂತ ಸುಳ್ಳ ಹೇಳ್ತಿದ್ದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ, ಬರ್ತಾನಂತ ಸುಳ್ಳ ಹೇಳ್ತಿದ್ದಿ. ಪ್ರತಿದಿನ ನನಗ ಕಾಡಕತ್ತೈತಿ, ಹುಬ್ಬಾರ್ಚಿ ಒಳಗ ಹೋಗಕತ್ತೈತಿ, ಚುರು ಚುರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ, ಬರ್ತಾನಂತ ಸುಳ್ಳ ಹೇಳ್ತಿದ್ದಿ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚಿನ್ನ ಗೆಜ್ಜೆ ಹಾಕಿಸ್ ಮಾಡವ, ನಿನ್ನ ಕಾಲಿಗೆ ಚಿನ್ನ ಗೆಜ್ಜೆ ಹಾಕಿದ್ ಮಾಡವ. ಚುರು ಚುರು ಅಂತತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಂತತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದಿ? ಬರ್ತನಂತ ಸುಳ್ಳ ಹೇಳ್ತಿದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದಿ? ಬರ್ತನಂತ ಸುಳ್ಳ ಹೇಳ್ತಿದಿ. ಪ್ರತಿದಿನ ನನಗ ಕಾಡಕತ್ತಿದಿ, ಒಬ್ಬಾಕಿ ಒಳಗ ಹೋಗಾಕತ್ತಿದಿ. ಚುರು ಚುರು ಬಂತತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಬಂತತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ.
ಮಾಮ.
ಹೇಳ.
ನೀವು ಅನ್ಬೇಕು, ಅವರೆಲ್ಲ ಯಾಕೆ ಅನ್ನಕತ್ತಾರ?
ಹಂಗ ಅಂತಾರ ಹೇಳ.
ಮಾಮ ಅಂದ್ರೆ ಎಲ್ಲಾರು
ಸಣ್ಣ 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 ಮಕ್ಕಳು ಬುದ್ಧಿ ಇಲ್ದಕ್ ಅಂತಾವ.
ಅಣ್ಣ.
ಹಿಂಗ ಅಣ್ಣ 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 ಗಪ್ಪಕ್ಕಾರ.
ಅಣ್ಣ, ನೀನ ನೋಡ್ ನಮ್ಮ ಅಣ್ಣ. ಇವರೆಲ್ಲ ಯಾರ? ಅವ್ರ ಬರೇ ಇದನ್ನ ಮಾತಾಡ್ರಿ.